ಓಂ ನಮಃ ಶಿವಾಯ.
ತಪವ ಕೆಡಿಸಿ ಮಗುವನ್ನು ಪಡೆದೆನು ಋಷಿಯಲಿ, ಆದರೆ ಏನು ಇನ್ನು, ಆದರೆ ಏನು, ಪ್ರೇಮದ ಪುಷ್ಪವ ಆಗುವೆ ನಾನು ಕೇವಲ ಶಿವ ಶಿವ ಎಂಬ ಶಬ್ದದಲ್ಲಿ. ಇಲ್ಲಿ ಕುಳಿತು ತಪಸ್ಸು ಮಾಡುವ ಪುರುಷನು ಯಾರಾಗಿದ್ದರೆ ನನಗೇನಂತೆ? ಹತ್ತಿರಕ್ಕೆ ಹೋಗಿ ಮಾತನಾಡಿಸುವೆ, ನನ್ನ ಮನದ ಇಷ್ಟಾರ್ಥವನ್ನು ನೆರವೇರಿಸಿಕೊಳ್ಳುವೆ. ಅಹೋ ಸುಂದರ, ಹೇಳು ಮೇಲೇಳು.
ಆಹಾ, ಇದೇನು ಈ ದಿನ ಈ ಕೈಲಾಸ ಪರ್ವತ ಸ್ನಾನಹಿದ್ದದಲ್ಲಿ ಹೋರುವ ಸ್ತ್ರೀಯಳ ಧ್ವನಿಯಾಗುವುದು. ಈ ಸ್ತ್ರೀಯಳು ಯಾರಾಗಿರಬಹುದು? ಓಹೋ, ಹಜನ ಪತ್ನಿಯಾದ ಶಾರದಾಂಬಿಯೋ, ಇಲ್ಲವೇ ಸುಜನರಂ ಸಾಕ್ಷಾತ್ ಪಾಲಾಕ್ಷನ ಸತಿಯಾದ ಹಾ ಪಾರ್ವತಿಯೋ? ಈ ತಾಯಿ ಹೆಣ್ಣ ಮೇಲೆ ಕರುಣ ತೋರಿ ಬಂದ್ರವಳು ಏನು? ಈ ಸಾಧ್ವಿ ನಾರೆ ನಮ್ಮ ಮಾತನಾಡಿಸಿ ನೋಡುವೆ. ಆಗುವ ಮಾತ್ರ ಸಮಾನಳಾದ ಸ್ತ್ರೀಯಳೇ, ನೀನುದಾರು? ನಿನ್ನ ಹೆಸರು ಏನು? ಈ ಕೈಲಾಸ ಪರ್ವತದಲ್ಲಿ ಸಂಚರಿಸುವ ಕಾರಣವೇನು? ತಿಳಿಸಮ್ಮ ಸೌಭಾಗ್ಯವತಿ ಕಮಲ ಪ್ರಖ್ಯಾತೆ.
ನನ್ನನ್ನು ಧಾರು ಎಂದು ಕೇಳಿದೆಯಾ?
ಹೌದು ಅಮ್ಮಯ್ಯ.
ನಾನು ಧಾರೆಂದು ನಿನಗೆ ಹೇಳಬೇಕೆ?
ಹೌದಮ್ಮಯ್ಯ.
ಸುರಲೋಕಕ್ಕೆ ಅಧಿಪತಿಯಾಗಿರುವ ದೇವೇಂದ್ರನ ಹೆಂಡತಿ, ಎನ್ನ ಹೆಸರು ಮೇನಕಾ ಎಂದು ಕರೆಯುವರು.
ಇಲ್ಲಿಗೆ ಬಂದಿರುವ ಕಾರಣವೇನು?
ಈ ಕೈಲಾಸಗಿರಿಯಲ್ಲಿ ಸಂಚರಿಸುವಾಗ ನಿನ್ನನ್ನು ಕಂಡೆನು, ನಿನ್ನ ಬಳಿಗೆ ಓಡೋಡಿ ಬಂದೆನು.
ಏತಕ್ಕೆ ಬಂದಿರುವಿಗೆ?
ಅಹೋ ಸುಂದರ,
ಆಹಿ ಜನನೇ,
ನೀನು ಧಾರು, ನಿನ್ನ ಹೆಸರೇನು? ಇಲ್ಲಿ ಕುಳಿತು ತಪಸ್ಸು ಮಾಡಲು ಕಾರಣವೇನು ಪ್ರಿಯ? ತಿಳಿಸು ನಿನ್ನ ಮನದ ವಿಷಯ.
ಆಹೇ ಕಮಲಮುಖಿ, ನಾನು ಧಾರಂದರೆ
ನೀನು ದಾರು
ಈ ಹಿಳ ಮಂಡಲದಲ್ಲಿ ಕೋಟಿ ಸೂರ್ಯ ಪ್ರಕಾಶ ಪ್ರಜ್ವಲನಾದ ಜಮದಾಗ್ನಿನವನ ತಂಬುವುದು ಪ್ರಖ್ಯಾತ. ಸ್ತ್ರೀಯಳೇ, ಭಾರ್ಗವ ರಾಮನೆಂಬ ಹೆಸರಿನ ವಿಖ್ಯಾತ ಇಂಡ ರಾಜ್ಯಗಳು ನಾನೇ ಗಂಡಗಲಿಯೆಂದ ಮಂಡೆಯ ಮೆತ್ತೆ ಹಂಡಲಿಯುವ ಸುರನಾದ ಕಾರ್ತವೀರ್ಯಾರ್ಜುನನ ಸಂಹಾರ ಮಾಡುವುದಕ್ಕೆ ಆ ಮಹಾದೇವನ ನಮ್ಮ ಕುರಿತು ಇಲ್ಲಿನ ತಪಸ್ಸು ಮಾಡುವುದಕ್ಕೆ
ಸುಂದರ,
ಸ್ತ್ರೀಯಳೇ, ಇಂಥ ವೈರಾಗ್ಯ ಪುರುಷನಲ್ಲಿಗೆ ನೀನು ಬಂದ ಕಾರಣವೇನು?
ಪ್ರಿಯಾ,
ನಿನ್ನ ಕಾರ್ಯವು ಧಾವದು ಏನಿದ್ದರೂ ಎನ್ನ ಮುಂದೆ ಬಿತ್ತರದು, ಇಲ್ಲದೆ ಇಲ್ಲಿಂದ ಮರ್ಯಾದೆ ಹೊರಟು ಹೋಗ ದೇವೇಂದ್ರ ರಾಣಿ ಬರಬೇಡಿ.
ನಾನು ಇಲ್ಲಿಗೆ ಬಂದ ಕಾರಣವನ್ನು ಕೇಳಿದೆಯಾ?
ಹೌದಮ್ಮಯ್ಯ,
ಕಾರಣವಿರುವುದು ಬಂದಿರುವೆನು.
ಅದು ಏನು ಕಾರ್ಯವು?
ಹೇಳಿದರೆ ನೆರವೇರಿಸಿಕೊಡುವೆಯಾ?
ನೆರವೇರ್ ಅದು ಯಾವ ಕಾರ್ಯ ಮೊದಲು ಹೇಳು,
ಹೇಳುವೆನು, ಹೇಳಿದರೆ ನೆರವೇರಿಸಿಕೊಡುವೆಯಾ?
ಅದನ್ನ ಮೊದಲು ಹೇಳು.
ಕೇಳಬೇಕೆಂಬ ಆಸೆ ಇದೆಯೇ?
ಹೌದು ಸ್ತ್ರೀಯಳೇ,
ಹೇಳಿದರೆ ನೆರವೇರಿಸಿಕೊಡಬೇಕು.
ನೆರವೇರಿಸ ಕಾರ್ಯವಾದರೆ ನೆರವೇರಿಸಿಕೊಡುವನು, ನೆರವೇರಲದ ಕಾರ್ಯವಾದರೂ ಅದು ಸಾಧ್ಯವೇ ಇಲ್ಲ.
ಅದು ನಿನ್ನಿಂದ ಆಗುವ ಕಾರ್ಯ.
ಅದು ನನ್ನಿಂದ ಆಗಬಹುದು ನೀನೆಂದು ತಿಳಿದುಕೊಂಡಿರುವಿಗ ಸ್ತ್ರೀಯಳೇ?
ರಾಮ, ಭಾರ್ಗವ,
ಅಹಿ ಮೇನಕ, ಲೇ ಸ್ತ್ರೀಯಳೇ, ಅದೇನು ಚೆನ್ನಾಗಿ ಹೇಳು.
ಹೇಳಲೇ? ರಾಮ ಒಂದು ಕೇಳ್ತೀನಿ, ಇಲ್ಲ ಅಂದ್ರೆ ಕೊಡ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯ. ರಾಮ ಒಂದು ಕೇಳ್ತೀನಿ, ಇಲ್ಲ ಅಂದ್ರೆ ಕೊಡ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯ. ಮನಸ್ಸಿನ ಆಸೆ ನಿನ್ನನ್ನು ನೋಡಲು ಬಂದೇನು, ನಿನ್ನನ್ನು ಸೇರಲು ಬಂದೇನು, ನಾನು ನಿನಗೆ ಜೋಡಿಯಲ್ಲವೇನು? ಭಾರ್ಗವ, ರಾಮ, ಅರ್ಥವಾಯ್ತೆ?
ಈ ಮೇನಕ, ಲೇ ಸ್ತ್ರೀಯಳೇ, ಅದು ಅರ್ಥವಾಗಲಿಲ್ಲ ಸ್ತ್ರೀಯಳೇ, ಇನ್ನು ಅರ್ಥವಾಗಲಿಲ್ಲ ಸ್ತ್ರೀಯಳೇ.
ಇನ್ನೂ ಅರ್ಥವಾಗ್ಲಿಲ್ಲವೇ? ರಾಮ ಒಂದು ಕೇಳ್ತೀನಿ, ಇಲ್ಲ ಅಂದ್ರೆ ಕೊಡ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯ. ನಿನ್ನ ಪ್ರೀತಿ ಪಡೆಯಲು ಧರೆಗೆ ಇಳಿದು ಬಂದೇನಾ, ನಿನ್ನ ಪ್ರೀತಿ ಪಡೆಯಲು ಧರೆಗೆ ಇಳಿದು ಬಂದೇನಾ, ಕೇಳೋ ಎನ್ನ ಪ್ರೀತಿ ರಾಮ, ನಿನ್ನ ಪ್ರೀತಿ ಮಾಡಲು ನಿನ್ನ ಬಳಿಗೆ ಬಂದೇನಾ, ಕೇಳೋ ಎನ್ನ ಪ್ರೀತಿ ರಾಮ, ನಿನ್ನ ಬಿಟ್ಟು ಈಗ ನಾನು ಬಾಳಲಾರೆನಾ, ನಿನ್ನ ಬಿಟ್ಟು ಈಗ ನಾನು ಹೋಗಲಾರೆನಾ. ಆ ಆ ಓ ಆ. ಭಾರ್ಗವ, ಭಾರ್ಗವ, ಇನ್ನೂ ಅರ್ಥವಾಗಲಿಲ್ಲವೇ?
ಇನ್ನು ಅರ್ಥವಾಗಲಿಲ್ಲ ಸ್ತ್ರೀಯಳೇ,
ಇನ್ನೂ ಅರ್ಥವಾಗಲಿಲ್ಲವೇ?
ಈ ಸ್ತ್ರೀಯಳೇ,
ರಾಮ ಒಂದು ಕೇಳ್ತೀನಿ, ಇಲ್ಲ ಅಂದ್ರೆ ಬಿಡ್ತೀನಿ, ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀನಿ. ಭಾರ್ಗವ ರಾಮ,
ಆಕೆಯೇ ಮೇನಕ, ಇದೇ ಸ್ತ್ರೀಯಳೇ,
ಅಹೋ ಸುಂದರ, ಕಾಮಕಳ ಇರುವ ಪುರುಷನಾದರೆ ಒಡಂಬಡುವನು, ರಸಿಕತೆ ಇಲ್ಲದ ಪುರುಷನಾದರೆ ಎನ್ನನ್ನು ಧಿಕ್ಕಾರ ಮಾಡುವನು. ಸುಂದರ,
ಆಹೇ ಮೇನಕ,
ನೀನೆಂಥ ಪುರುಷನು? ಪ್ರಿಯ, ಸ್ತ್ರೀಯರ ಸುಖಕ್ಕಿಂತ ಅಧಿಕವಾಗಿದ್ದು ಈ ಭೂಮಿಯೊಳಗೆ ಮತ್ತೆ ಯಾವುದಿಲ್ಲ ರೇಣುಕ ಕುಮಾರ.
ಇದೇ ಸ್ತ್ರೀಯಳೇ,
ನನ್ನಂತ ಸ್ತ್ರೀಯ ಎದುರುವೆಲ್ಲ ನೀನೆಂತಹ ಧೀರ.
ಆಕೆಯೇ ವಾಸವನ ರಾಣಿ, ಚೇತನ ಮಾತಿನ ಕಾಣಿ. ಏ ಸ್ತ್ರೀಯಳೇ, ಸ್ತ್ರೀಯರ ನಮ್ಮ ಕೂಡುವುದಕ್ಕೆ ಕಾಮ ಕಲ ರಚಕನಾದರೆ ಒಡಂಬಡೆವನೆಂದು, ರಚಕತನ ಇಲ್ಲದ ಪುರುಷರು ಒಡಂಬಡಲಾರನೆಂದು ಎಂತ ಮಾತನಾಡುತ್ತಾನ.
ಸುಂದರ,
ಏ ಸ್ತ್ರೀಯಳೇ, ಶ್ರೇಷ್ಠನಾದ ನಾನೇನು ಬುದ್ಧಿ ಇಲ್ಲದವನಿ ಹೇಗೆ? ಮುನಿವರೆರಳು ಶ್ರೇಷ್ಠರು ಯಾರೆಂದು ನಿನ್ನ ಬೂಟಿಗೆ ನನ್ನಲ್ಲೇ ತೋರಿದರೆ ನಾನೇನು ಬುದ್ಧಿ ಇಲ್ಲದವನೇ ಹೇಗೆ? ಏ ಸ್ತ್ರೀಯಳೇ, ನಿನ್ನ ಮಾಯಾಜಾಲಕ್ಕೆ ಮರುಳಾಗುವ ಮಂಕುಮತಿ ನಾನಲ್ಲ.
ಸುಂದರ,
ನಿನ್ನ ನೀಚ ನೃತ್ಯವನ್ನು ಸಾಧಿಸಲು ಬೇರೆ ಯಾರಾದರೆ ಇದ್ದರೆ ಈಗ ಇಲ್ಲಿ ಕುಳಿತಿರವರು ನಿನಗೆ ಯಾರು ಬೇಕಾ ಅವರಲ್ಲಿ ಹೋಗಿ ನಿನ್ನ ಕಾಮಾತ್ರ ಕಂಡು ಬಂದ ದಾರಿ.
ನಾನು ಬಂದ ದಾರಿಯನ್ನು ಹಿಡಿಯಬೇಕೆ?
ಹೌದು ಸ್ತ್ರೀಯಳೇ,
ನಾನು ಬಂದ ದಾರಿಯನ್ನು ಹಿಡಿಯಲು ನಾನು ಇಲ್ಲಿಗೆ ಬಂದಿಲ್ಲ.
ನಾನು ತಪಸ್ಸು ಮಾಡಿ ನನ್ನ ತಂದೆ ತಾಯಕ್ಕೆ ಆತ್ಮಕ್ಕೆ ಶಾಂತಿ ಮಾಡುವ ಸುಂದರಿ.
ತಪಸ್ಸು ಮಾಡುವೆಯಾ?
ಸ್ತ್ರೀಯಳೇ, ಹೌದು ಸ್ತ್ರೀಯಳೇ,
ತಪಸ್ಸು ಮಾಡುವ ವಯಸ್ಸು ನಿನ್ನದಲ್ಲ.
ತಪಸ್ಸು ಮಾಡೋ ವಯಸ್ಸು ನನ್ನದಾಗಲಿದ್ದರೆ ಈ ಕೈಲಾಸದಲ್ಲಿ ನಿನ್ನೇನು ಕೆಲಸ ಸ್ತ್ರೀಯಳೇ?
ನಿನ್ನನ್ನು ನೋಡಿದೆ, ನಿನ್ನ ಬಳಿಗೆ ಬಂದೆ.
ಅದು ಎಂದಿಗೂ ಸಾಧ್ಯವಿಲ್ಲ ಸ್ತ್ರೀಯಳೇ.
ಏನು ಸಾಧ್ಯವಿಲ್ಲ?
ನಿನ್ನ ಕೂಡುವುದು ಅದು ಎಷ್ಟು ಮಾತ್ರಕ್ಕೆ ಆಗುವುದಿಲ್ಲ ಸ್ತ್ರೀಯಳೇ.
ಯಾತಕ್ಕೆ ಸಾಧ್ಯವಿಲ್ಲ? ಅದೇ ಯಾತಕ್ಕೆ ಆಗುವುದಿಲ್ಲ?
ಅದು ನಿನ್ನಂತ ನೀಚ ಸ್ತ್ರೀಯರಿಗೆ ಈ ಪುರುಷರಲ್ಲಿ ಸರ್ವವಾಗಿ ಮಾತನಾಡುವ ಮಾತಲ್ಲ.
ಪ್ರಿಯ ಭಾರ್ಗವ, ಹೆಣ್ಣು ತಾನಾಗಿ ಹೊಲಿಗೆ ಬಂದಾಗ ಕಣ್ಣು ಮುಚ್ಚಿಕೊಳ್ಳಬಾರದು.
ಏ ಮೂರ್ಖಳೇ, ಇದೇ ಸ್ತ್ರೀಯಳೇ, ನಿನ್ನಂತ ನೀಚ ಹೆಣ್ಣನ್ನು ಈ ಭಾಗ್ಯವನ್ನು ಯಾವ
ಮತ್ತಿನ್ನೆಂತ ಹೆಣ್ಣು ಬೇಕು?
ಅದು ಎಂದಿಗೂ ಸಾಧ್ಯವಿಲ್ಲ.
ಪ್ರಿಯ, ಹಾಲು ಇದ್ದಾಗ ಹಬ್ಬವನ್ನು ಮಾಡಬೇಕು, ಯೌವನವಿದ್ದಾಗಲೇ ಸುಖವನ್ನು ಪಡೆಯಬೇಕು.
ಇದೇ ಸ್ತ್ರೀಯಳೇ, ಅದು ನಿನ್ನಂತ ನೀಚ ಸ್ತ್ರೀಯರಿಗೆ ಹಾಲ ಹಬ್ಬ ಆಗುವುದಿಲ್ಲ. ಅದು ಪುರುಷರಿಗೆ ಹಾಲು ಅನ್ನ
ಹೇಳುವೆನ ಕೇಳು.
ಅದೇನು ಚೆನ್ನಾಗಿ ಹೇಳು.
ಪ್ರಿಯಾ,
ಇಲ್ಲೇ ಮೇನಕ ಚೆನ್ನಾಗಿ ಹೇಳು
ಹೇಳುವೆನ ಕೇಳು.
ಹೇಳು.
ಹಾಲು ಹಣ್ಣು, ಹಾಲು ಹಣ್ಣು ಕೂಡಿದಂತೆ ಕೂಡಿ, ನಾವು ಆಗುವ ನಾನು ನೀನು ಜೋಡಿ. ಬಳಿ ಬಾರ ಬಾರ ಬಾರ, ನನ್ನ ಬಾಳಿನ ರಾಜ, ನನ್ನ ಕನಸಿನ ತೇಜ, ನನ್ನ ಬಾಳಿನ ರಾಜ, ನನ್ನ ಕನಸಿನ ತೇಜ. ಹಾಲು ಹಣ್ಣು, ಹಾಲು ಹಣ್ಣು, ಹಾಲು ಹಣ್ಣು ಕೂಡಿದಂತೆ ಕೂಡಿ, ನಾವು ಆಗುವ ನಾನು ನೀನು ಜೋಡಿ. ನಿನ್ನ ಮೇಲೆ ನನ್ನ ಮನಸ್ಸು ಬಾಳ, ಯಾಕೋ ಏನೋ ನಿನ್ನ ನೋಡಿ ಮೆಚ್ಚಿ ಬಂದೆನ. ನಿನ್ನ ಮೇಲೆ ನನ್ನ ಮನಸ್ಸು ಬಾಳ, ಯಾಕೋ ಏನೋ ನಿನ್ನ ನೋಡಿ ಮೆಚ್ಚಿ ಬಂದೆನ. ಬಾ ಬಾಳಿನ ರಾಜ, ನನ್ನ ಕನಸಿನ ತೇಜ, ಬಾ ಬಾಳಿನ ರಾಜ, ನನ್ನ ಕನಸಿನ ತೇಜ. ಹಾಲು ಹಣ್ಣು, ಹಾಲು ಹಣ್ಣು, ಹಾಲು ಹಣ್ಣು ಕೂಡಿದಂತೆ ಕೂಡಿ, ನಾವು ಆಗುವ ನಾನು ನೀನು ಜೋಡಿ. ಅಹೋ ಪ್ರಿಯ
ಅಹೇ ಮೇನಕ,
ರಾಮ,
ಅಹೇ ಮೇನಕ,
ನಿನ್ನ ಮೇಲೆ ಪ್ರೀತಿ ಇಟ್ಟು ಕಂಗೆಟ್ಟು ಬಾಯ್ ಬಿಟ್ಟು ಮನದ ಇಷ್ಟಾರ್ಥವನ್ನು ನೆರವೇರಿಸೆಂದು ನಾನು ನಿನ್ನಲ್ಲಿ ಬೇಡಿಕೊಳ್ಳುವೆನು. ರೇಣುಕಾ ನಂದನ, ತಣಿಸುವ ಎನ್ನ ಮನ.
ಆಹೇ ಹಂತರವ ಇಲ್ಲದ ರವ ಕಡೆ ಹೆಣ್ಣೆ, ಲಕ್ಷ್ಯವನ್ನು ಹರಿಸಿ ಕೈ ತೋರಿಸಿ ಗುರಿ ತಪ್ಪಿದ ಹೆಣ್ಣಂ ನೋಡೆಂದ ದೈವ ಸಾಕ್ಷಿಯಾಗಿ ಉಪದೇಶವ ಮಾಡಿ ಸ್ವಚ್ಛವಾದ ಬೆಳದಿಂಗಳ ಕಾಂತಿಗೆ ಮುಚ್ಚಿಸಿ ಆನಂದ ಸುಖವಂಡ ಮಾಡಿದ ದಿಗ್ಬಂಧಗಳ ಕೌಶಿಕವು ತಡಿಸಿ ಜಾಗ್ರತವಸ್ಯ ಮರೆಸಿದರೆ
ಪ್ರಿಯಾ,
ನಿನ್ನ ಮಂತ್ರಕ್ಕೆ ಬಲಿ ಆಗುವಂತ ತಿಳಿದಿರುವಿಯ ನಾರಿ ಶಿರನೀರ ಬಂದ ಧಾರಿ.
ನಾನು ಬಂದ ದಾರಿ ಹಿಡಿಯಬೇಕೆ?
ಹೌದು ಸ್ತ್ರೀಯಳೇ,
ಪದೇ ಪದೇ ಅದೇ ಮಾತನ್ನು ಹೇಳಬೇಡ ನೀನು.
ನಾನು ತಪಸ್ಸು ಮಾಡುವುದಕ್ಕೆ ಬಂದಿರುವನು. ನಿನ್ನಂತ ನೀಚ ಸ್ತ್ರೀಯಗಳಿಗೆ ನನಗೆ ಏನು ಕೆಲಸ ಇರುವುದು ಸ್ತ್ರೀಯಳೇ?
ಕೆಲಸ ನನಗಿರುವುದು.
ಆದರೆ ನಿನಗಿದ್ದರೆ ಹೇಳಿದ ಮೇಲೆ ಇಷ್ಟು ಮುಂದಲೆ ಬೇರೆ ಯಾರಾದರೂ ನೋಡಿದಂತ.
ಅಹೋ ಪ್ರಿಯ,
ಹಾಗೇ ಸ್ತ್ರೀಯಳೇ,
ನನ್ನಂತ ಹೆಣ್ಣನ್ನು ಒಲ್ಲೆ ಎನ್ನಬೇಕಾದ್ರೆ ನಿಜವಾಗ್ಲೂ ನೀನು ಕರ್ಮ ಮಾಡಿ ಹುಟ್ಟಿರಬೇಕು.
ಅದು ನನ್ನಂತ ಪುರುಷ ನನಗೆ ಬಂದು ಕೇಳುವುದಕ್ಕೆ ನೀನು ಪಾಪ ಮಾಡಿ ಹುಟ್ಟಿರಬೇಕು.
ನಾನು ಪಾಪ ಮಾಡಿ ಹುಟ್ಟಿಲ್ಲ, ಪುಣ್ಯ ಮಾಡಿ ಹುಟ್ಟಿರುವೇನು. ನೀನು ಕರ್ಮ ಮಾಡಿ ಹುಟ್ಟಿರಬೇಕು.
ನೀನು ಕರ್ಮ ಮಾಡಿ ಹುಟ್ಟಿರೋದಕ್ಕೆ ಕಂಡ ಪುರುಷರು ಬಂದು ಪ್ರೀತಿ ಮಾಡುತ್ತ ಕೇಳೇನು.
ಕಂಡ ಪುರುಷರನ್ನು ಕೇಳಿಲ್ಲ, ನಿನ್ನನ್ನು ಕೇಳಿರುವೆ.
ಅದು ಎಂದಿಗ ಸಾಧ್ಯವಿಲ್ಲ ಸ್ತ್ರೀಯಳೇ.
ಅಹೋ ರುಚಿಕ ಮುನಿಯ ಪುತ್ರ,
ಹಾಗೇ ಸ್ತ್ರೀಯಳೇ,
ನಿನ್ನ ಮಾತೇ ವಿಚಿತ್ರ.
ಹೌದು ಸ್ತ್ರೀಯಳೇ,
ಈ ನಿನ್ನ ರೂಪ ಲಾವಣ್ಯಕ್ಕೆ ಮನಸ್ಸೋತು ನಿನ್ನಲ್ಲಿಗೆ ನಾನು ಬಂದಿರುವೆನು.
ಅದು ಎಂದಿಗೂ ಆಗುವುದಿಲ್ಲ ಸ್ತ್ರೀಯಳೇ.
ಯಾಕೆ ಆಗುವುದಿಲ್ಲ
ನಿನ್ನನ್ನು ನೋಡುವುದು ಇದೇ ಮೂರ್ಖಳೇ,
ಪ್ರಿಯ? ನಲ್ಲ
ಮೂರ್ಖಳೇ,
ಚಿತ್ತವೆಂಬ ಆಕಾಶದಲ್ಲಿ, ಹೃದಯವೆಂಬ ತೊಟ್ಟಿಲಲ್ಲಿ ಸಂಗೀತವೆಂಬ ನಾದವನ್ನಾಡಿ ನಿನ್ನ ಮನಸ್ಸನ್ನು ಸಂತೋಷಗೊಳಿಸುವೆನು.
ಅದಕ್ಕೆ ಮರುಳವಾಗುವನು ಈ ಪುರುಷನಲ್ಲ.
ನಾನು ಮರಳು ಮಾಡುವೆನಲ್ಲ.
ಅದು ನಿನ್ನಿಂದ ಆಗುವುದಿಲ್ಲ.
ಈ ನಿನ್ನ ಹಠವನ್ನು ಬಿಡು, ಎನ್ನ ಪ್ರೇಮವನ್ನು ಒಪ್ಪಿಕೋ ರಾಮ.
ನಿನ್ನಿಂದ ಸಾರಿ ಹುಟ್ಟಿ ಬಂದರೂ ಈ ಭಾರ್ಗವರ ಮನಸ್ಸು ಆಗುವುದಿಲ್ಲ.
ಧಿಕ್ಕಾರ ಮಾಡಬೇಡ ಎನ್ನ ಪ್ರೇಮ.
ಅದು ಸಾಧ್ಯವೇನೇ ಇಲ್ಲ. ಆಹೇ ಚಂಬರಿಯ ಸಖಿ, ನೀನಂತ ಆದರದ ನಾಯಿಸಿ. ಏ ಪ್ರಿಯಳೇ, ನಿನ್ನ ಮನದ ಕಾಮದ ಆಸೆಯನ್ನು ತ್ಯಜಿಸಿ ಎನ್ನ ಮೇಲೆ ಇರುವ ಜ್ಞಾನದ ಆಸೆಯನ್ನು ಮಡಿಸಿ ಇನ್ನು ನೀನು ಮರಣ ಆಟಕ್ಕೆ ಬಾಯೆಂಬ ಸತ್ತನ.
ನಲ್ಲ
ಏ ಸ್ತ್ರೀಯಳೇ, ಇಂಥ ಹೈವಾದ ಸುದ್ದಿಯನ್ನು ಉಚ್ಚರಿಸಿದರೆ ನಿನ್ನ ನಾಲಿಗೆಗೆ ಬುದ್ಧಿ ಎಂಪೇಳು.
ಪ್ರಿಯ,
ಸದ್ಗುಣ ಸಂಪನ್ನನಾದ ಈ ಮುನಿಕುಮಾರನನ್ನು ನಿನ್ನ ನೀಚ ಪ್ರೀತಿಗೆ ವಶವಾಗಲಾರನೆಂದು ತಿಳಿ. ಇದೇ ಮೂರ್ಖಳೇ, ನಿನ್ನ ಕೆಟ್ಟ ಬುದ್ಧಿ ಎಂಬ ತೋರದೆ ಇಲ್ಲಿಂದ ಮರಿಯಾಗಿ ಹೊರಟು ಕಾಮ ಮತವಿರದ ಮಹಿಳೆ ಮಾಡಬೇಡಿ ಎನ್ನ ಗುರುಗಳೇ.
ನಲ್ಲ, ನೀನು ಮಾಡಬೇಡ ಎನ್ನ ಕೊಡರಗಳೇ. ನಲ್ಲ ಪ್ರಿಯ, ಭಾರ್ಗವ ರಾಮ,
ಬೇಡ. ಏ ಸ್ತ್ರೀಯಳೇ, ದೂರನಿಂದ ಮಾತನಾಡು. ನಿಮ್ಮಂತ ಸ್ತ್ರೀಯರು 100 ಮಂದಿ ಬಂದರು ಈ
100 ಮಂದಿಯನ್ನು ಮೆಚ್ಚುವುದು ಬೇಡ, ನನ್ನ
ಏ ಸ್ತ್ರೀಯಳೇ, ಅತಿ ಚೆನ್ನಾಗಿ ಹೇಳು.
ಹೇಳುವೇನು ಕೇಳು.
ಬಾರ ನನ್ನ ಧೀರ, ಬಾರ ನನ್ನ ಶೂರ, ಹತ್ತಿರ ಬಾ ಸುಂದರ. ಬಾರ ಪ್ರಿಯತಮ, ಬಾಳ ಚಂದ್ರಮ, ಬಾರ ಪ್ರಿಯತಮ, ಬಾಳ ಚಂದ್ರಮ, ನೀ ನನ್ನ ಪ್ರಿಯತಮ ಬಾಳ ಚಂದ್ರಮ. ನಿನ್ನ ಬಿಟ್ಟು ಬಾಳಲಾರೆ, ನಿನ್ನ ಬಿಟ್ಟು ಬದುಕಲಾರೆ, ಹತ್ತಿರ ಬಾ ಸುಂದರ. ಬಂದಿದೆ ವಸಂತ ಮಾಸ, ಪಡೆಯೋಣ ಸಂತೋಷ, ಬಾಯನ್ನ ಪ್ರಿಯ ಸುಂದರ. ನಿನ್ನ ಬಿಟ್ಟು ಬಾಳಲಾರೆ, ನಿನ್ನ ಬಿಟ್ಟು ಬದುಕಲಾರೆ, ಹತ್ತಿರ ಬಾ ಸುಂದರ. ಬಂದಿದೆ ವಸಂತ ಮಾಸ, ಪಡೆಯೋಣ ಸಂತೋಷ, ಬಾಯನ್ನ ಪ್ರಿಯ ಸುಂದರ. ಬಾರ ಪ್ರಿಯತಮ, ಬಾಳ ಚಂದ್ರಮ, ಬಾರ ಪ್ರಿಯತಮ, ಬಾಳ ಚಂದ್ರಮ, ನೀ ನನ್ನ ಪ್ರಿಯತಮ ಬಾಳ ಚಂದ್ರಮ.